Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಗೌರಿ ಹಬ್ಬದ ವ್ಲಾಗ್, ಗೌರಿ ಹಬ್ಬದ ದಿನ ನಾವೆಲ್ಲ ಏನೆಲ್ಲ ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ನೋಡ್ತೀರಾ. ಆವಾಗಲೇ ಹೇಳ್ದಾಗಲೇ ಈ ವ್ಲಾಗ್ ಗೌರಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ನಮ್ಮ ಹಾಸನ ಸೈಡ್ನಲ್ಲಿ ಬಾಗಿಲು ಪೂಜೆ ಮಾಡ್ತೀವಿ ಗೌರಿ ಹಬ್ಬದ ದಿನ. ಇದೇ ವಿಶೇಷತೆ. ಬಾಗಿಲು ಪೂಜೆ ಮಾಡೋದೇ ಬೆಳಗ್ಗೆ ಬೆಳಗ್ಗೆ ಎದ್ದು ಮನೆಯೆಲ್ಲ ಕೆಲಸ ಎಲ್ಲ ಮುಗಿಸಿ ನಾವು ಈ ಥರ ಕಾಯಿ ಒಡೆದು ಪೂಜೆ ಸಾಮಾನೆಲ್ಲ ಇಟ್ಟು ಅರಿಶಿನ ಕುಂಕುಮ ಬಳೆ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಬಾಗ್ನಕ್ಕೆ ಏನೆಲ್ಲ ಇಡ್ತೀವಿ ಅದೇ ಥರ ಬಾಗಿಲು ಮುಂದೆ ಇದನ್ನೆಲ್ಲ ಇಟ್ಟು ಪೂಜೆ ಮಾಡೋದೇ ಒಂದು ಗೌರಿ ಹಬ್ಬದ ವಿಶೇಷತೆ. ಗಣೇಶ ಹಬ್ಬದಕ್ಕಿಂತ ಗೌರಿ ಹಬ್ಬನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಗಣೇಶ ಹಬ್ಬದ ದಿನ ಊರಲ್ಲಿ ಗಣಪತಿ ಇಟ್ಟಿರ್ತೀವಲ್ವ, ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಬರೋದು. ಬೆಂಗಳೂರಲ್ಲಿ ಈ ಥರ ನೋಡೋದು ತುಂಬಾ ರೇರು, ಯಾರ ಮನೆಯಲ್ಲೂ ಮಾಡಿರಲಿಲ್ಲ. ನಮ್ಮ ಸೈಡ್ ಹಾಸನ ಸೈಡ್ ಅವರೆಲ್ಲ ಮಾಡಿದರು, ಇನ್ನು ಬೇರೆ ಕಡೆಯಿಂದ ಬಂದಿರೋರೆಲ್ಲ ಈ ಥರ ಮಾಡಿರಲ್ಲ. ನಮ್ಮೂರ ಕಡೆ ಆದರೆ ಈ ಥರ ಎಲ್ಲ ನೋಡೋದು ತುಂಬ ಖುಷಿಯಾಗುತ್ತೆ. ಪ್ರತಿಯೊಬ್ಬರು ಮನೆ ಬಾಗಿಲಲ್ಲೂ ದೀಪ ಹಚ್ಚಿ ಈ ಥರ ಫ್ರೂಟ್ಸು ಎಲ್ಲ ಹೇಳಿದ್ನಲ್ವ, ಆ ಥರ ಎಲ್ಲ ಇಟ್ಟು ಪೂಜೆ ಮಾಡೋದು ನೋಡೋದೇ ಒಂದು ಖುಷಿಯಾಗುತ್ತೆ. ಬೆಳಗ್ಗೆ ಬೆಳಗ್ಗೆನೇ ಎದ್ದು ಎಲ್ಲರೂ ರೆಡಿಯಾಗಿರ್ತಾರೆ, ಸ್ಯಾರಿ ಹಾಕ್ಕೊಂಡಿರ್ತಾರೆ, ಗೌರಿ ಹಬ್ಬದ ಕಳೆನೇ ಎದ್ದು ಕಾಣಿಸ್ತಾ ಇರುತ್ತೆ. ಬೆಂಗಳೂರಲ್ಲಿ ಈ ಥರ ಎಲ್ಲ ನೋಡೋಕ್ಕೆ ಸಿಗಲ್ಲ. ಊರ ಕಡೆ ಆಗಿದ್ದಿದ್ರೆ ತುಂಬ ಖುಷಿ ಆಗ್ತಿತ್ತು ಬೆಳಗ್ಗೆನೇ ಎದ್ದು ಎಲ್ಲ ಪೂಜೆ ಮಾಡಿರೋದೆಲ್ಲ ನೋಡೋಕ್ಕೆ. ಇಲ್ಲಿ ಸ್ವಲ್ಪ ಲೇಟಾಗಿ ಎದ್ದು ನಾರ್ಮಲ್ ಡೇ ಥರನೇ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರ್ತಾರಷ್ಟೇ. ನನ್ನ ಮಗಳು ಕೂಡ ರೆಡಿಯಾಗಿದ್ದಾಳೆ. ಬೆಳಗ್ಗೆನೇ ಪೂಜೆ ಆಗಿದ್ದರಿಂದ ಟಿಫನ್ ಕೂಡ ಎಲ್ಲ ಆಗಿತ್ತು. ನನ್ನ ಹಸ್ಬೆಂಡ್ ರಜೆ ಇರಲಿಲ್ಲ, ಸೊ ಅವ್ರು ಟಿಫನ್ ತಿನ್ಕೊಂಡು ಹೋದರು. ಅದಾದಮೇಲೆ ನನ್ನ ಮಗಳು ಎದ್ಲು, ಅವಳಿಗೂ ಕೂಡ ಹೊಸ ಡ್ರೆಸ್ ಹಾಕಿ ನೀಟಾಗಿ ರೆಡಿ ಮಾಡ್ಕೊಂಡು ಇವಾಗ ನಾನು ನನ್ನ ಫ್ರೆಂಡ್ಸು ಪಾಪ್ ಪಾಪು ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ಹತ್ರನೇ ಗಣಪತಿ ದೇವಸ್ಥಾನ ಇದೆ. ಒಂದೊಂದು ವ್ಲಾಗಲ್ಲಿ ನಾನು ತೋರಿಸಿದ್ದೀನಿ ಗಣಪತಿ ಟೆಂಪಲ್ ಇದೆ ಅಂತ ಹೇಳಿದ್ದೀನಲ್ವ, ಆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಲ್ಲಿ ಗೌರಿ ಕೂಡ ಕೂರಿಸಿದ್ದಾರೆ, ಗೌರಿ ಗೌರಿ ಗಣೇಶ ಕೂರಿಸ್ತಾರೆ. ಸೊ ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ಗೌರಿ ಪೂಜೆನೂ ಕೂಡ ನಡೀತಾ ಇತ್ತು. ಸರಿ ಅಂತ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ನಾವಿವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ.
ನಾವು ಬೆಳಗ್ಗೆನೇ ಬೇಗ ಬಂದಿದ್ದರಿಂದ ಯಾರೂ ಜನನೇ ಇರಲಿಲ್ಲ. ಸೊ ನಾವು ನಾವೇ ಇದ್ದಿದ್ದರಿಂದ ನೀಟಾಗಿ ದೇವರ ದರ್ಶನ ಆಯಿತು. ನಿಮಗೂ ಕೂಡ ದೇವ್ರನ್ನ ದರ್ಶನ ಮಾಡಿಸ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ಕಂಪ್ಲೀಟ್ ವಿಡಿಯೋ ನೋಡಿ. ಹಾಗೆ ಒಬ್ಬರೇ ಒಬ್ಬರು ಪೂಜಾರರು ಇದ್ದರು, ಇನ್ನೆಲ್ಲರೂ ಅಲ್ಲಿ ಗೌರಿ ಪ್ರತಿಷ್ಠಾಪನೆ ಮಾಡ್ತಿದ್ದಾರಲ್ವ, ಸೊ ಅಲ್ಲಿಗೆ ಹೋಗಿದ್ರಿಂದ ನಾವು ನಾವೇ ಇದ್ದಿದ್ದರಿಂದ ಜಾಸ್ತಿ ಹೊತ್ತು ದೇವ್ರ ದರ್ಶನ ಪಡೆಯೋ ಥರ ಆಯಿತು. ನೀಟಾಗಿ ವಿಡಿಯೋ ಕೂಡ ಮಾಡ್ಕೊಂಡು ಬಂದಿದ್ದೀನಿ, ನೀವು ಕೂಡ ದೇವ್ರ ದರ್ಶನ ಮಾಡಿ. ಹಾಗೆ ಗಣೇಶ ಹಬ್ಬದ ದಿನ ಗ್ರ್ಯಾಂಡಾಗಿ ರೆಡಿ ಮಾಡ್ತಾರೆ ದೇವ್ರನ್ನ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಮಗಳಿಗೆ ಚಿಕ್ಕ ಚಿಕ್ಕ ಪಾಪುಯಿಂದನೂ ಸಹ ಅವಳಿಗೆ ದೇವ್ರ ಮೇಲೆ ತುಂಬಾ ಭಕ್ತಿ. ಚಿಕ್ಕ ಒಂದು ಟೂ ಮಂತ್ಸ್ ಬೇಬಿಯಿಂದನೂ ನಮ್ಮ ಮನೇಲಿ ವಾಲಿಗೆ ಒಂದು ವಾಲ್ ಸ್ಟಿಕ್ಕರ್ ಹಾಕಿದ್ವಿ, ಕೃಷ್ಣದು ಮತ್ತು ರಾಧೆದು. ಸೊ ಅದನ್ನು ನೋಡ್ತಾನೆ ಇರೋಳು. ಹಾಗೆ ಅವಳಿಗೆ ಬೈ ಬರ್ತ್ ಬಂದುಬಿಟ್ಟಿದೆ, ದೇವ್ರ ಮೇಲೆ ಭಕ್ತಿ ತುಂಬಾ ಇದೆ. ಹಾಗೆ ದೇವ್ರನ್ನ ನಮಸ್ಕಾರ ಮಾಡ್ಕೊಂಡು ನಿಂತಿದ್ಲು. ಆಗಲೇ ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ ಅವಳದು ಕೂಡ. ನೋಡ್ಬೋದು ಕಣ್ಣು ಹೇಗೆ ಮುಚ್ಚುತ್ತಾಳೆ ಅಂತ. ಸ್ವಲ್ಪ ಕ್ಯೂಟ್ ಕ್ಯೂಟಾಗಿ ಅನ್ನಿಸ್ತಾ ಇತ್ತು ನನ್ನ ಮಗಳು ನೋಡೋಕ್ಕೆ. ದೇವಸ್ಥಾನಕ್ಕೆ ಹೋದರೆ ಅವಳದು ಇದೇನೆ, ಅವಳಿಗೆ ಹೇಳ್ಕೊಡೋದೇ ಬೇಡ, ಅವಳೇ ಕೈ ಮುಕ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಅವಳಿಗೆ ದೇವಸ್ಥಾನದ ಒಳಗಡೆಯಿಂದ ಆಚೆ ಬರೋಕ್ಕೆ ಇಷ್ಟ ಇರಲಿಲ್ಲ, ಅದಕ್ಕೆ ಅವಳು ಬರ್ತಿರ್ಲಿಲ್ಲ. ಅಲ್ಲಿ ಸೆಕ್ಯೂರಿಟಿ ಅಂಕಲ್ ಇರ್ತಾರಲ್ವ, ಸೊ ಅವ್ರ ಹತ್ರ ಅವಳಿಗೆ ಸ್ವಲ್ಪ ಗದರಿಸಿ ಅವಳನ್ನ ಹೊರಗಡೆ ಕರ್ಕೊಂಡ್ಬರ್ತಿದ್ದೀವಿ. ಇಲ್ಲಿ ಗೌರಿ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ ಅಂತ ಹೇಳಿದ್ನಲ್ವ, ಸೊ ಅಲ್ಲಿ ಮಹಾಮಂಗಳಾರತಿ ಕೂಡ ನಡೀತಾ ಇತ್ತು. ಅದನ್ನೆಲ್ಲ ನೋಡ್ಕೊಂಡು ಪ್ರಸಾದ ಕೂಡ ಕೊಟ್ಟರು, ಅದನ್ನು ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ಅವಳು ಪ್ರಸಾದ ರೋಡಲ್ಲೇ ತಿನ್ಕೊಂಡು ಬರ್ತಿದ್ದಾಳೆ. ಅವಳು ಸ್ವೀಟ್ ಪೊಂಗಲ್ ತಿನ್ನಲ್ಲ, ಸ್ವೀಟ್ ಪೊಂಗಲ್ ಕೊಟ್ಟಿದ್ದರು, ಅದನ್ನು ಪ್ರಸಾದ ಅಂತ ಹೇಳಿದ್ರೆ ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಪ್ರಸಾದ ಕೊಟ್ಟಾಗ ಮಾತ್ರ ಅವಳು ತಿಂತಾಳೆ, ಮನೇಲಿ ಮಾಡಿದಾಗ ತಿನ್ನಲ್ಲ. ಅದಾದಮೇಲೆ ಇಲ್ಲಿ ನಾವು ರಾಖಿ ಸೆಲೆಬ್ರೇಷನ್ ಊರಲ್ಲಿ ಮಾಡಿದ್ರಿಂದ ಇಲ್ಲಿ ಇಲ್ಲಿರೋ ನನ್ನ ಮುದ್ದಮ್ಮನ ಅಣ್ಣಂದಿರಿಗೆ ರಾಖಿ ಕಟ್ಟಿಸಿರಲಿಲ್ಲ. ನಮ್ಮ ಆಪೋಸಿಟ್ ಮನೆಯವರು ಚಿಕ್ಕ ಪಾಪುಯಿಂದ ಇಷ್ಟಪಡ್ತಾರೆ ಮುದ್ದಮ್ಮನ. ಸೊ ಅವ್ರ ಮಕ್ಕಳಿಗೆ ಅವ್ರನ್ನೇ ಅಣ್ಣ ಅಂತ ಟ್ರೀಟ್ ಮಾಡೋದ್ರಿಂದ ಅವ್ರಿಗೆ ರಾಖಿ ಕಟ್ಟಿಸ್ಬೇಕಾಗಿತ್ತು. ಸೊ ಅವನು ಇವನು ಭರತ್ ಅಂತ ತುಂಬಾ ಇಷ್ಟಪಡ್ತಾನೆ ನನ್ನ ಮಗಳನ್ನ. ಸ್ಕೂಲಿಂದ ಬಂದ ತಕ್ಷಣ ಇವಳನ್ನ ನೋಡೋಕ್ಕೆ ಬರೋನು ಚಿಕ್ಕ ಪಾಪುಯಿಂದನೂ. ಇವಾಗ ಸ್ವಲ್ಪ ಸ್ವಿಮ್ಮಿಂಗ್ ಹೋಗ್ತಿರೋದ್ರಿಂದ ಮುದ್ದಮ್ಮಂಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ. ಸ್ಯಾಟರ್ಡೆ ಸಂಡೇ ಬಂದು ಆಟ ಆಡಿಸ್ಕೊಂಡು ಹೋಗ್ತಾನೆ. ಸೊ ಅವನಿಗೆ ರಾಖಿ ಕಟ್ಟಿಸಿರ್ಲಿಲ್ಲ, ರಾಖಿ ಕೂಡ ತಗೊಂಡಿರ್ಲಿಲ್ವಲ್ಲ ಅಂತ ಹೇಳಿ ನಾವು ಇಲ್ಲಿ ನಮ್ಮ ಮನೆ ಹತ್ರ ಇರೋ ಒಂದು ಜಾಲಹಳ್ಳಿ ಅಂತ ಇದೆ, ಸೊ ಅಲ್ಲಿಗೆ ಬಂದಿದ್ದೀವಿ. ಅಲ್ಲಿ ಗಣಪತಿ ಎಲ್ಲ ಇದ್ದಿದ್ದರಿಂದ ಅವರಿಬ್ಬರಿಗೂ ತೋರಿಸ್ಕೊಂಡು ಹೋಗೋಣ ಅಂತ ಹೇಳಿ ಅಲ್ಲಿ ಬಂದಿದ್ದೀವಿ. ತುಂಬ ದೊಡ್ಡ ದೊಡ್ಡ ಗಣಪತಿ ಇದ್ದಿದ್ದರಿಂದ ಇಬ್ರಿಗೂ ತುಂಬಾ ಖುಷಿ ಆಯಿತು, ನಮಗೂ ಖುಷಿ ಆಯಿತು. ಮಕ್ಕಳು ಖುಷಿ ಪಟ್ರಲ್ಲ, ನಾವು ವಾ ವಾಕ್ ಮಾಡಿಕೊಂಡೇ ಬಂದಿದ್ದರಿಂದ ಅವರಿಗೆ ಇದನ್ನೆಲ್ಲ ತೋರಿಸೋ ಥರ ಆಯಿತು ಅಂತ ಹೇಳಿ ನಾನು ನನ್ನ ಫ್ರೆಂಡ್ ಹಾಗೆ ಮಾತಾಡ್ಕೊಂಡು ಅವ್ರನ್ನೆಲ್ಲ ಅಲ್ಲೆಲ್ಲ ಸುತ್ತಾಡಿಸ್ಕೊಂಡು ಚಾಕ್ಲೇಟ್ಸು ಅದು ಇದು ಎಲ್ಲ ಅವ್ರಿಗೆ ತೆಕ್ಕೊಟ್ಟು ಹಾಗೆ ರಾಖಿ ತೊಗೊಂಡು ಮನೆಗೆ ಬಂದ್ವಿ. ಮುದ್ದಮ್ಮಂಗೆ ಒಂದೆರಡು ಫೋಟೋಸ್ ತೆಗಿಯೋಣ ಅಂತ ಹೇಳಿ ಅಲ್ಲಿ ಚಿಕ್ಕ ಗಣಪತಿ ಇತ್ತು, ಅದು ತುಂಬ ಚೆನ್ನಾಗಿತ್ತು. ಅದ್ರ ಪಕ್ಕ ಕೂತ್ಕೋ ಅಂತ ಹೇಳಿದ್ರೆ ಅವಳು ಚಾಕ್ಲೇಟ್ ತಿನ್ಕೊಂಡೇ ಕೂತಿದ್ಲು. ಅದಾದಮೇಲೆ ಇವರೇ ಋಷಭ್ ಭರತ್ ಅಂತ ಅವರಿಬ್ಬರಿಗೂ ರಾಖಿ ಕಟ್ಸೋಕೆ ಹೋಗಿ ಮತ್ತೆ ಇನ್ನೊಬ್ಬ ಆ್ಯಡ್ ಆದ. ಇವನು ನಮ್ಮ ಮನೆ ಹತ್ರನೇ ಇರೋದು, ಸೃಜು ಅಂತ. ಅವನಿಗೂ ಕೂಡ ರಾಖಿ ಕಟ್ಟೋಣ ಅಂತ ಹೇಳಿ ಅವನು ನನಗೂ ಕಟ್ಟಿ ಅಂತ ಹೇಳ್ತಾ ಇದ್ದ. ಸೊ ಅವನು ಮೂರು ಜನನ್ನು ಕೂರಿಸಿ ಇವಾಗ ರಾಖಿ ಕಟ್ತಿದ್ದೀವಿ. ಇನ್ನೂ ಇಬ್ಬರು ಚಿಕ್ಕ ಪುಟ್ಟ ಗಂಡು ಮಕ್ಕಳು ಇದ್ದರು, ಅವ್ರಿಗೂ ಕಟ್ಟಬೇಕಾಗಿತ್ತು. ಬಟ್ ನಾವು ರಾಖಿ ತಂದಿರಲಿಲ್ಲ. ಸೊ ಅದಕ್ಕೆ ಚಿಕ್ಕ ಚಿಕ್ಕ ಮಕ್ಕಳಲ್ವ, ನೆಕ್ಸ್ಟ್ ಇಯರ್ ಕಟ್ಸೋಣ ಅಂತ ಹೇಳಿ ಇವಾಗ ಇವ್ರು ಮೂರು ಜನಕ್ಕನ್ನು ಕಟ್ಟಿಸ್ತಾ ಇದ್ದೀವಿ. ನಮ್ಮ ಲೈನಲ್ಲಿ ಎಲ್ಲರೂ ಗಂಡು ಮಕ್ಕಳೇ ಇರೋದು, ಇವಳೊಬ್ಬಳೇ ಹೆಣ್ಮಗಳು. ಸೊ ಎಲ್ಲರಿಗೂ ಮುದ್ದಿನ ಮಗಳು ಥರ ನೋಡ್ಕೊತಾರೆ, ಎಲ್ಲರೂ ಮಾತಾಡಿಸ್ತಾರೆ. ತುಂಬ ಎಲ್ರಿಗೂ ಪರಿಚಯ ಆಗಿಬಿಟ್ಟಿದ್ದಾಳೆ ಮುದ್ದಮ್ಮ ಅಂತ. ಎಲ್ಲರೂ ಮುದ್ದಮ್ಮ ಮುದ್ದಮ್ಮ ಅಂತ ಮಾತಾಡಿಸ್ತಾರೆ. ನಮ್ಮ ಲೈನಲ್ಲಂತೂ ಪ್ರತಿಯೊಬ್ಬರೂ ಮಾತಾಡಿಸ್ತಾರೆ. ಆಚೆಗೆ ಬಂದರೆ ಸಾಕು ಮುದ್ದಮ್ಮ ಅಂತ ಹೇಳಿ ಎತ್ಕೊಂಡು ಮುದ್ದಾಡ್ತಾರೆ. ಅದನ್ನು ನೋಡೋಕ್ಕೆ ಖುಷಿ ಅಲ್ವಾ. ಹೇಳಬೇಕು ಅಂದರೆ ಇನ್ನೂ ಮೂರು ಜನ ಕಟ್ಟಬೇಕಾಗಿತ್ತು, ಬಟ್ ಅವ್ರು ಯಾರೂ ಇರಲಿಲ್ಲ, ಊರಿಗೆ ಹೋಗ್ಬಿಟ್ಟಿದ್ರು. ಲಾಂಗ್ ಲೀವ್ ಇದ್ದಿದ್ದರಿಂದ ಎಲ್ಲ ಊರಿಗೆ ಹೋಗ್ಬಿಟ್ಟಿದ್ದಾರೆ. ಸೊ ಇವರಿಬ್ಬರಿಗೆ ಕಟ್ಟಲೇಬೇಕಿತ್ತು. ತುಂಬ ದಿನದಿಂದ ನಾವು ಕಟ್ಟಿಸ್ಲಿಲ್ಲ ಕಟ್ಟಿಸ್ಲಿಲ್ಲ ಅಂತ ಬೇಜಾರು ಮಾಡ್ಕೊತಾ ಇದ್ವಿ. ಅವರು ಕೂಡ ಮುದ್ದಮ್ಮ ಕಟ್ಟಿಲ್ಲ ಅಂತ ಬೇಜಾರು ಮಾಡ್ಕೋತಿದ್ರಂತೆ ಹಬ್ಬದಲ್ಲಿ. ನಾವು ನಮ್ಮ ಅಕ್ಕನ ಮನೆ ಇದ್ದಿದ್ದರಿಂದ ಸರಿ ಬೇಡ, ತುಂಬ ಮಧ್ಯದಲ್ಲಿ ಏನು ಕಟ್ಟಬೇಕು, ಗೌರಿ ಹಬ್ಬದ ದಿನ ಕಟ್ಟೋಣ ಅಂತ ಹೇಳಿನೇ ನಾವು ಡಿಲೇ ಮಾಡಿ ಗೌರಿ ಹಬ್ಬದ ದಿನನೇ ಕಟ್ಟಿಸ್ತಾ ಇದ್ದೀವಿ. ಅವರು ಬಾಗ್ನ ಥರ ಬಟ್ಟೆ ಕೂಡ ಕೊಡ್ತಾರೆ ವರ್ಷ ವರ್ಷವೂ ಮುದ್ದಮ್ಮಂಗೆ. ಡ್ರೆಸ್ ಕೂಡ ತಂದಿದ್ದರು, ಫ್ರಾಕು ಹೋದ ವರ್ಷ ಕೂಡ ಕೊಟ್ಟಿದ್ದರು, ಈ ವರ್ಷ ಕೂಡ ಅವರಮ್ಮ ಡ್ರೆಸ್ ಕೊಟ್ಟರು. ಮಕ್ಕಳು ದುಡ್ಡು ಕೊಟ್ಟಿದ್ದಾರೆ. ನಮ್ಮ ಆ ಮಕ್ಕಳು ನನ್ನ ಮಗಳ ಮೇಲೆ ಇಟ್ಟಿರೋ ಪ್ರೀತಿ ನೋಡಿ ತುಂಬ ಖುಷಿ ಆಯಿತು. ಈ ಪ್ರೀತಿ ವಿಶ್ವಾಸ ಯಾವಾಗಲೂ ಇರಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ಎಲ್ಲರಿಗೂ ಸ್ವೀಟ್ಸ್ ಎಲ್ಲ ತಿನ್ನಿಸಿ ಅವ್ರ ಅಮ್ಮಂದಿರು ಕೂಡ ಬಂದಿದ್ದರು. ನಾವು ಕಿಟ್ಟಿ ಪಾರ್ಟಿ ಥರ ಸ್ವಲ್ಪ ಕಾಫಿ ಟೀ ಎಲ್ಲ ಮಾಡ್ಕೊಂಡು ಕುಡ್ದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಗೌರಿ ಹಬ್ಬದ ದಿನ. ಗೌರಿ ಹಬ್ಬ ತುಂಬಾ ಚೆನ್ನಾಗಾಯಿತು. ಹಾಗೆ ನನ್ನ ಮಗಳಿಗೆ ಗಣಪತಿ ಹಬ್ಬ ಅಂದರೆ ತುಂಬಾ ಇಷ್ಟ ಆಗುತ್ತೆ, ಯಾಕಂದರೆ ಡ್ಯಾನ್ಸ್ ಮಾಡೋಕ್ಕೆ ಅವಳು. ಸೊ ಇಲ್ಲಿ ಸಾಂಗ್ ಹಾಕಿದ್ದೆ ಟಿ ವಿಲಿ, ಅದನ್ನು ನೋಡ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾಳೆ. ಗೌರಿ ಹಬ್ಬದ ದಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.